ಅಕ್ಟೋಬರ್ ಹದಿನಾಲ್ಕರಂದು ಚಿಕ್ಕೋಡಿಯ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿ. ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ಅಂತರ ಮಹಾವಿದ್ಯಾಲಯ ಮಹಿಳಾ ಕಬಡ್ಡಿ ಹಾಗೂ ರಾಷ್ಟ್ರಮಟ್ಟದ ಮುಕ್ತ ಮಹಿಳಾ ಪ್ರೊ ಕಬಡ್ಡಿ ಪಂದ್ಯಾವಳಿಗಳು ಅಕ್ಟೋಬರ್ ಹದಿನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿನ ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ನಿರ್ದೇಶಕರಾದ ಸತೀಶ್ ಕುಲಕರ್ಣಿಯವರು ತಿಳಿಸಿದರು. ಚಿಕ್ಕೋಡಿಯ ಆರ್ಡಿ ಹೈಸ್ಕೂಲ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಷ್ಠಿತ ಸಿಟಿಇ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಯಾಗಿರುವ ಶ್ರೀಮತಿ ಅಹಲ್ಯಾಬಾಯಿ ಅಪ್ಪನಗೌಡ ಪಾಟೀಲ್ ಕಲಾ ಮತ್ತು ವಾಣಿಜ್ಯ ಮಹಿಳಾ ಪದವಿ ಮಹಾವಿದ್ಯಾಲಯದ ಸಹಯೋಗದಲ್ಲಿ ಪಂದ್ಯಾವಳಿ ನಡೆಯಲಿದೆ ಎಂದರು. ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬಿಡಿಕರ್ ಉದ್ಘಾಟಿಸಲಿದ್ದಾರೆ. ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ವಿಜಯಪುರದ ಕುಲಪತಿ ವಿಜಯ ಕೋರಿ ಶೆಟ್ಟರ್ ವಿಶೇಷ ಆಹ್ವಾನಿತರಾಗಿ ಹಾಗೂ ಮಹಿಳಾ ವಿಶ್ವವಿದ್ಯಾಲಯದ ದೈಹಿಕ ಶಿಕ್ಷಣ ನಿರ್ದೇಶಕ ಪ್ರೊಫೆಸರ್ ಹನುಮಂತಯ್ಯ ಪೂಜಾರಿ, ಬಿಇಒ ಪ್ರಭಾವತಿ ಪಾಟೀಲ್ ಆಗಮಿಸುವರು. ಸಿಟಿಇ ಸಂಸ್ಥೆ ಅಧ್ಯಕ್ಷರಾದ ಸಿಬಿ ಕುಲಕರ್ಣಿ ಅವರು ಅಧ್ಯಕ್ಷತೆ ವಹಿಸಿದರು. ಅಂದು ಸಂಜೆ ಐದಕ್ಕೆ ರಾಷ್ಟ್ರಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು ನಡೆಯಲಿದೆ. ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಶಾಸಕ ಗಣೇಶ್ ಹುಕ್ಕೇರಿ, ಪುರಸಭೆ ಅಧ್ಯಕ್ಷೆ ವೀಣಾ ಕವಡ್ಗಿಮಠ್, ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷ ರಾಹುಲ್ ಜಾರಕಿಹೊಳಿ, ಸಿಟಿಇ ಸಂಸ್ಥೆ ಅಧ್ಯಕ್ಷ ಚಂದ್ರಶೇಖರ್ ಕುಲಕರ್ಣಿ, ಸಂಸ್ಥೆಯ ಉಪಾಧ್ಯಕ್ಷ ವಿಜಯ್ ಮಾಂಜ್ರೇಕರ್, ಸಂಸ್ಥೆ ಕಾರ್ಯದರ್ಶಿ ಅರುಣ್ ಕುಲಕರ್ಣಿ, ಸತೀಶ್ ಕುಲಕರ್ಣಿ, ವಿನಾಯಕ್ ಶೆಡ್ಬಾಳ್, ಯಶವಂತ್ ಮಿರ್ಜಿ, ಸಂಜಯ್ ಅಡ್ಕೆ, ಓಂಕಾರ್ ಕುಲಕರ್ಣಿ, ವಿಶ್ವಕಿರಣ್ ಕುಲಕರ್ಣಿ, ಆಡಳಿತಾಧಿಕಾರಿ ಶ್ರೀನಿವಾಸ್ ಜಹಗೀರ್ದಾರ್, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಮಿಥುನ್ ದೇಶಪಾಂಡೆ ಭಾಗವಹಿಸಲಿದ್ದಾರೆ. ಪಂದ್ಯಾವಳಿಯಲ್ಲಿ ಇಪ್ಪತ್ತೆಂಟಕ್ಕಿಂತ ಹೆಚ್ಚು ತಂಡಗಳು ಭಾಗವಹಿಸಲಿವೆ.
ನಮ್ಮೆಲ್ಲರಿಗೆ ಸ್ವಾಗತ, ಸುಸ್ವಾಗತ. ಮತ್ತೊಮ್ಮೆ ನ- ನಮಸ್ಕಾರಗಳು, ವಂದನೆಗಳು. ಈ ನಮ್ಮ ಅಂತರ್ ಮಹಾವಿದ್ಯಾಲಯ ಮಹಿಳಾ ಕಬಡ್ಡಿ ಹಾಗೂ ರಾಷ್ಟ್ರಮಟ್ಟದ ಮುಕ್ತ ಮಹಿಳಾ ಕಬಡ್ಡಿ ಪಂದ್ಯಾವಳಿ ಟ್ವೆಂಟಿ ಟ್ವೆಂಟಿ ಫೈವ್ ಕುರಿತು ತಮಗೆಲ್ಲರಿಗೆ ಸೂಕ್ತವಾದ ಮಾಹಿತಿಯನ್ನು ಕೊಡಬೇಕೆಂದು ನಾವು ಇಲ್ಲಿ ಸೇರಿದ್ದೇವೆ. ಇದರಲ್ಲಿ ನಮ್ಮ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಚಿಕ್ಕೋಡಿ ತಾಲೂಕಾ ಶಿಕ್ಷಣ ಸಂಸ್ಥೆಯ ನೂರು ವರ್ಷಗಳ ಗಡಿಯನ್ನು ದಾಟಿದ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಸಿ ಟಿ ಸಂಸ್ಥಾ ಚಿಕ್ಕೋಡಿ ಹಾಗೂ ಸಿ ಟಿ ಸಂಸ್ಥೆಯ ಅಂಗ ಸಂಸ್ಥಾದ ಶ್ರೀಮತಿ ಅಹಿಲ್ಯಾಬಾಯಿ ಅಪ್ಪನಗೌಡ ಪಾಟೀಲ್ ಕಲಾ ಮತ್ತು ವಾಣಿಜ್ಯ ಮಹಿಳಾ ಪದವಿ ಮಹಾವಿದ್ಯಾಲಯದ ಸಹಯೋಗದಲ್ಲಿ ಚಿಕ್ಕೋಡಿಯಲ್ಲಿ.
ಪ್ರಥಮ ಬಾರಿಗೆ ಅಂತರ ಮಹಾವಿದ್ಯಾಲಯ ಮಹಿಳಾ ಕಬಡ್ಡಿ ಮ್ಯಾಟ್ ಆಧಾರಿತ ಹಾಗೂ ರಾಷ್ಟ್ರಮಟ್ಟದ ಮುಕ್ತ ಮಹಿಳಾ ಪ್ರೋ ಕಬಡ್ಡಿ ಪಂದ್ಯಾವಳಿಗಳನ್ನು ದಿನಾಂಕ ಅಕ್ಟೋಬರ್ ಹದಿನಾಲ್ಕು ರಂದು ಬೆಳಗ್ಗೆ ಎಂಟು ಗಂಟೆಗೆ ಆರ್ ಡಿ ಪ್ರೌಢಶಾಲೆ ವಿಶಾಲವಾದ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಮಖಂಡಿಯ ಉಪವಿಭಾಗ ಅಧಿಕಾರಿಗಳಾದ ಹಾಗೂ ನಮ್ಮ ಸಂಸ್ಥೆ ನಮ್ಮ ಒಬ್ಬ ಒಂದು ಕಾಲೇಜಿನ ಮಾಜಿ ವಿದ್ಯಾರ್ಥಿನಿಯಾದ ಶ್ರೀಮತಿ ಶ್ವೇತಾ ಬೀಡಿಕರ್ ಮುಖ್ಯ ಅತಿಥಿಗಳು ಕರ್ನಾಟಕ ರಾಜ್ಯ ಮುಖ್ಯ ಅತಿಥಿಗಳಿಗಾಗಿ ರಾಜ್ಯ ಕರ್ನಾಟಕ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ ಕುಲಪತಿಗಳು ಪ್ರೊಫೆಸರ್ ವಿಜಯ್ ಕೋರಿಶೆಟ್ಟಿಯವರು, ಹಾಗೆಯೇ ವಿಶೇಷ ಆಹ್ವಾನಿತರಾಗಿ ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಪ್ರೊಫೆಸರ್ ಹನುಮಂತಶಯ್ಯ ಪೂಜಾರಿ ಹಾಗೂ ಚಿಕ್ಕೋಡಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾ ಪ್ರಭಾವತಿ ಬಿ ಪಾಟೀಲ್ ಅವರು ಆಗಮಿಸುವರು. ಈ ಮಹತ್ವದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿ ಟಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಸಿ ಬಿ ಕುಲಕರ್ಣಿ ಸರ್ ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರು, ಅಂಗಸಂಸ್ಥೆಗಳ ಮುಖ್ಯಸ್ಥರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿರುವರು. ರಾಷ್ಟ್ರಮಟ್ಟದ ಮಹಿಳಾ ಮುಕ್ತ ಕಬಡ್ಡಿ ಮ್ಯಾಟ್ ಆಧಾರಿತ ಪಂದ್ಯಾವಳಿಗಳನ್ನು ಆರ್ ಡಿ ಪ್ರೌಢಶಾಲೆಯ ವಿಶಾಲವಾದ ಮೈದಾನದಲ್ಲಿ ಸಾಯಂಕಾಲ ಐದು ಗಂಟೆಗೆ ಆಯೋಜಿಸಲಾಗಿದ್ದು, ಈ ವಿಶೇಷ ಕಾರ್ಯಕ್ರಮದ ಉದ್ಘಾಟನೆಗೆ ಉದ್ಘಾಟಕರಾಗಿ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಅಧ್ಯಕ್ಷ ಸ್ಥಾನವನ್ನು ವಿಧಾನ ಪರಿಷತ್ ಸದಸ್ಯರು ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಯಾದ ಶ್ರೀಯುತ ಪ್ರಕಾಶ್ ಅಣ್ಣ ಹುಕ್ಕೇರಿಯವರು, ಮುಖ್ಯ ಅತಿಥಿಗಳಿಗಾಗಿ ಚಿಕ್ಕೋಡಿ ಜನಪ್ರಿಯ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ ಹಾಗೂ ವಿಶೇಷ ಆಹ್ವಾನಿತರಾಗಿ ಚಿಕ್ಕೋಡಿಯ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಜಗದೀಶ್ ಕವಟಿಮಠ್ ಮತ್ತು ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಘದ ಅಧ್ಯಕ್ಷರಾದ ಶ್ರೀ ರಾಹುಲ್ ಸತೀಶ್ ಜಾರಕಿಹೊಳಿ ಆಗಮಿಸುವರು. ಈ ಸಂದರ್ಭದಲ್ಲಿ ಸಿ ಟಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಬಿ ಕುಲಕರ್ಣಿ, ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ವಿ ಎಸ್ ಮಾಂಜ್ರೇಕರ್ ಹಾಗೂ ಇನ್ನಿತರ ಆಡಳಿ ಇನ್ನಿತರ ಸದಸ್ಯರು ಆಡಳಿತ ಮಂಡಳಿಯ ಉಪಸ್ಥಿತಿಯಿರುವವರು. ಆಮೇಲೆ ಈ ಡಾಕ್ಟರ್ ಆಮೇಲೆ ಈ ಪಂದ್ಯದ ಬಹು ಬಹುಮಾನ ನಾವು ಆಕರ್ಷಕವಾಗಿ ಇಟ್ಟಿದ್ದೀವಿ. ಪ್ರಥಮ ಬಹುಮಾನ ಮೂವತ್ತೊಂದು ಸಾವಿರ ರೂಪಾಯಿ ಹಾಗೂ ಟ್ರಾಫಿ, ದ್ವಿತೀಯ ಬಹುಮಾನ ಇಪ್ಪತ್ತೊಂದು ಸಾವಿರ ಹಾಗೂ ಟ್ರಾಫಿ, ತೃತೀಯ ಬಹುಮಾನ ರೂಪಾಯಿ ಹನ್ನೊಂದು ಸಾವಿರ ಹಾಗೂ ಟ್ರಾಫಿ, ಚತುರ್ಥ ಬಹುಮಾನ ರೂಪಾಯಿ ಹನ್ನೊಂದು ಸಾವಿರ.
ಎಂದು ಇಡಲಾಗಿದೆ. ಕಾರಣ ಈ ಒಂದು ಮಹತ್ವದ ಪಂದ್ಯಾವಳಿಗೆ, ಟೂರ್ನಿಗೆ ತಮಗೆ ನಾನು ಆಹ್ವಾನಿಸಿ ಬರಬೇಕಂತ ಹೇಳಿ ಆಮಂತ್ರಣವನ್ನು ಕೊಡುತ್ತೇನೆ. ಅದೇ ಪ್ರಕಾರ ನಮ್ಮ ಚಿಕ್ಕೋಡಿಯಲ್ಲಿ ಇರ್ತಕ್ಕಂಥ ಯಾವತ್ತು ಜನರಿಗೆ ಈ ಬಗ್ಗೆ ಮಾಹಿತಿ ಕೊಟ್ಟು ಅದರ ಇನ್ನು ನಾವು ವಿಮೆನ್ ಎಂಪವರ್ಮೆಂಟ್ ಏನು ಅಂತೀವಲ್ಲ, ಮಹಿಳಾ ಸಬಲೀಕರಣ, ಈ ಈ ಬಗ್ಗೆ ಒಂದು ಮಹತ್ವದ ಇದು ಒಂದು ಚಿಕ್ಕೋಡಿಯಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ಇದರಿಂದ ವಿದ್ಯಾರ್ಥಿನಿಯವರಿಗೆ ವಿಶೇಷವಾಗಿ ನಾವು ಪ್ರೋತ್ಸಾಹಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ಪ್ರಕಾರ ಚಿಕ್ಕೋಡಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಈ ಕಾರ್ಯಕ್ರಮಕ್ಕೆ ಬರಬೇಕು, ನಾಗರಿಕರು ಬರಬೇಕು ಅಂತ ಹೇಳಿ ತಮ್ಮ ಮುಖಾಂತರವಾಗಿ.
ಇಪ್ಪತ್ತಾರು ಟೀಮ್ನಾಗ ಈಗ ಇನ್ನೂ ತನಕ ನಿನ್ನಿನ ತನಕ ಏನು ಸಂಜೆ ಮುಂದೆ ತನಕ ಹೆಸರು ಬಂದಿದ್ದು ನಮ್ಗೆ ಇದರ ಅಸೋಸಿಯೇಷನ್ನಿಂದ. ಅದ್ರಾಗ ಹರಿಯಾಣದ ಮೂರು ಟೀಮ್ ಅವ, ರಾಜಸ್ಥಾನದಿಂದ ಎರಡು ಟೀಮ್ ಅವ, ಡೆಲ್ಲಿದು ಒಂದು ಟೀಮ್ ಅದ, ಮಹಾರಾಷ್ಟ್ರದಿಂದ ಆರು ಟೀಮ್ ಬರ್ಲಿಕತ್ತವ, ಕರ್ನಾಟಕದಿಂದ ಆರು ಟೀಮ್ ನಿನ್ನಿನ ತನಕ ಬುಕ್ ಆಗ್ಯಾವ. ಮತ್ತು ರಾತ್ರಿ ನಿನ್ನೆ ಕೊಪ್ಪಳ ಮತ್ತು ಹುಬ್ಬಳ್ಳಿ ಟೀಮ್ದ ಒಂದು ಕಾಂಟ್ಯಾಕ್ಟ್ ಆಗಿತ್ತು, ಅವ್ರದ್ದು ಟೀಮ್ ಇವತ್ತು ಫೈನಲ್ ಮಾಡ್ತದೆ ಅಂತ ಹೇಳ್ಯಾರ. ಕಮ್ಮಿ ಒಂದು ಇಪ್ಪತ್ತೈದು ಟೀಮ್ ನಿನ್ನಿನ ತನಕ ಆಗಿದ್ದು, ಇವತ್ತು ಮತ್ತೇನು ಸಂಜೆ ಮುಂದೆ ತನಕ ಆಗ್ತದೆ. ನಮ್ಮ ಕಡೆ ನೈಟ್ ಅಸೋಸಿಯೇಷನ್ದವ್ರು ರಿಪೋರ್ಟ್ ಕಳಿಸ್ತಾರೆ, ಅದ್ರ ಪ್ರಕಾರ ನಾವು ಮತ್ತೆ ಮುಂದೆ ಇಂಟಿಮೇಟ್ ಮಾಡ್ತೇವೆ. ಬಟ್ ಎಕ್ಸ್ಪೆಕ್ಟೆಡ್ ಅರೌಂಡ್ ಇಪ್ಪತ್ತೆಂಟರಿಂದ ಮೂವತ್ತು ಟೀಮ್ಸ್ ಬರ್ತಾವು ಅಂತ ನಾವು ಎಕ್ಸ್ಪೆಕ್ಟ್ ಫಾರ್ ಓಪನ್. ಮತ್ತು ಯೂನಿವರ್ಸಿಟಿ ಲೆವೆಲ್ ಏನದ ನಮ್ದು ಈಗ ಹನ್ನೆರಡು ಟೀಮ್ ಏನಾರ ನಿನ್ನಿನ ತನಕ ರಿಜಿಸ್ಟರ್ ಆಗ್ಯಾವ. ಈಗ ಮತ್ತೆ ಇವತ್ತು ಸಂಜೆ ಮುಂದೆ ತನಕ ನಮ್ಗೆ ಗೊತ್ತಾಗ್ತದೆ, ಯಾಕಂದ್ರೆ ಇಮೇಲ್ಸ್ ಬಂದ ಕೂಡಲೇ ಯೂನಿವರ್ಸಿಟಿದವ್ರು ನಮ್ಗೆ ಆಮೇಲೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈಗ ನಾ ಇವತ್ತು ಸಂಜೆ ಮುಂದೆ ತನಕ ಎಲ್ಲ ಪಿಕ್ಚರ್ ಪೂರಾ ನಮ್ಗೆ ಕ್ಲಿಯರ್ ಕೊಟ್ಬಿಡ್ತಾರೆ.
ಈಗ ಬಹುಶಃ ಒಪ್ಪಂದ ಮಹಿಳಾ ಒಪ್ಪಂದ.
ಈಗ ಕಬಡ್ಡಿ ಇದರ ಒಳಗೆ ನಮ್ಗೆ ಈಗ ಇದರ ಒಳಗೆ ಅಂತರ ಮಹಾವಿದ್ಯಾಲಯಗಳ ವಿಭಾಗದಲ್ಲಿ ಸುಮಾರು ಹದಿನೈದು ತಂಡಗಳು, ಮುಕ್ತ ವಿಭಾಗ ಸುಮಾರು ಇಪ್ಪತ್ತೈದು ತಂಡಗಳನ್ನು ನೋಂದಾಯಿಕೊಂಡು,
ಆದ್ರೆ
ಅಂದ್ರೆ ಸರಸರ ಒಂದು ನಲವತ್ತು ಟೀಮ್ ಟೋಟಲ್. ಮತ್ತು ಅವ್ರದ್ದು ಎಲ್ಲ ನಾವು ಲಾಜಿಂಗ್ ಪ್ಲಸ್ ಬೋರ್ಡಿಂಗ್ ವ್ಯವಸ್ಥೆ. ಅದೇ ಪ್ರಕಾರ ಇಲ್ಲಿ ನಾವು ನಮ್ಮ ಪೊಲೀಸ್ ಇಲಾಖೆಯವ್ರದ್ದು ಸಹಕಾರವನ್ನು ನಾವು ಕೋರಿದ್ದೇವೆ. ಯಾಕಂದ್ರೆ ಈ ಪಂದ್ಯಾವಳಿಗೆ ಯಾವುದೇ ಕೆಪ್ಪ ಚುಕ್ಕ ಬರಬಾರ್ದು, ಅದೇ ಪ್ರಕಾರ ಎಲ್ಲ ಸುರಕ್ಷಿತ ಆಗಬೇಕಂತ ಹೇಳಿ ಯಾವ ಕ್ರಮವನ್ನು ನಾವು ಜರುಗಿಸಬೇಕು, ಆ ಯಾವತ್ತೂ ಕ್ರಮಗಳನ್ನು ನಾವು ಜರುಗಿಸಬೇಕು.
ಯಾವ್ದು ಎಲ್ಲೆಲ್ಲಿ ಎಷ್ಟು ದೊಡ್ಡ ಬರ್ತವೆ, ಯಾವ್ದು ದೊಡ್ಡ?
ಆಲ್ ಓವರ್ ಇಂಡಿಯಾ ಇದು ನಮ್ಮ ಏನದ ಯೂನಿವರ್ಸಿಟಿ ಲಿಮಿಟೆಡ್ ಟು ಯೂನಿವರ್ ಯೂನಿವರ್ಸಿಟಿ. ಮತ್ತು ಈಗ ಇದರ ಬಗ್ಗೆ ಮುಕ್ತ ಏನದಲ್ಲ, ಅದ್ರ ಬಗ್ಗೆ ನಮ್ಮ
हां, कार्यक्रम चिकोडीचा होणार आहे. असे हरियाणा व वेगवेगळ्या लांबच्या स्टेटचे, दिल्लीचे लोक इथं आलेलं मी तर आतापर्यंत ऐकलेलं नाही. अजून मी ह्याला जात होतो आम्ही बघायला, मला पण कबड्डीचा इंटरेस्ट आहे. एक्सएमएलला चोल्याना आणायचे पुष्कळ तिथं चांगल्या व्हायचे एक चार पाच वर्षापूर्वी, ते पण आम्ही अतिशय एन्जॉय केलेलं आहे त्या ह्याच्यात. निप्पाणला पण मध्ये झाली होती काहीतरी त्यांची. त्यामुळं सगळ्यांनी त्याला तुमच्या आम्हाला कायम प्रेस रिपोर्टरचं आमच्या शाळेला कोऑपरेशन आहेच आहे, प्रश्नच नाही त्याच्यात. त्यातले पुष्कळचे विद्यार्थी पण अजून शिकतील आमच्या शाळेचे, आर डी एस स्कूलचे. त्यामुळे तुम्ही सगळ्यांना एक पब्लिसिटी करून लोकांना, मॅक्झिमम लोकांना याला हे करा, काय इनिशिएटिव्ह द्यायला दिल्यासारखा किंवा एक पब्लिसिटी करा, लोक येऊन दे, एन्जॉय करूया एक चांगले लोकांना.
ಟೂರ್ನಮೆಂಟ್ ಬಗ್ಗೆ ಸ್ವಲ್ಪ ಹೇಳ್ತೀರಿ? ಟೂರ್ನಮೆಂಟ್ ಒಳಗೆ ಕೆತ್ತೆ
कोणाच्या कोणाच्या वतीने, कुठे आणि कोणती स्पर्धा आहे?
त्यांना.
थोडं मराठीमध्ये तुम्ही.
उपस्थित बांधवांना माझा नमस्कार. तसंच आमच्या सिटी संस्थेतर्फे ही सगळ्या मीडिया रिपोर्टर्सना माझा आमचा नमस्कार. तर आमच्या संस्थेला शंभर वर्ष पूर्ण झाली, शताब्दी उत्सव आम्ही साजरा करत आहे. त्यानिमित्तानं आपल्या सर्वांनाच माहिती आहे की अन्नोत्सव हा आपण कार्यक्रम साजरा करत असतो. त्याच्याचबरोबर वृक्षारोपण हाही कार्यक्रम आम्ही साजरा केलो, ज्यामध्ये दहा हजारहून अधिक आम्ही एकाच वेळेला रोप वाटलो वाटलो एकाच जागेतून. हा एक विक्रम झाला. त्याच्यानंतर आत्ताच आपले सतीश काका बोलल्याप्रमाणे महिला सबरी सबलीकरण च्या दृष्टिकोनातून आम्ही एक महिलां ए पाटील वुमन्स कॉलेज जी आमची सिटी संस्थेची एक अंगसंस्था आहे, त्याच्या अंतर्गत एक महिला कबड्डी आयोजित केलेला आहे, स्पर्धा आयोजित केलेल्या आहेत. आणि त्या स्पर्धेमध्ये इंटर कॉलेज स्पर्धाही आहेत. त्या इंटर कॉलेज स्पर्धा ज्या आहेत त्या सकाळी होणार आहेत आणि त्याच्या उद्घाटना उद्घाटनासाठी बिडेकर मॅडम ज्या जमखंडीच्या डी सी आहेत त्या येणार आहेत. आणि त्याच्यानंतर संध्याकाळी जो ओपन टुर्नामेंट जे होणार आहे, कबड्डी स्पर्धा जे होणार आहे, ते अखिल भारतीय स्पर्धा आहे. आणि त्याच्यामध्ये आत्तापर्यंत साधारणतः अठ्ठावीस टीम एनरोलमेंट झालेलं आहे. आणि अठ्ठावीस टीममध्ये सांगायला आनंद वाटतो की हरियाणा, पंजाब इकडून सुद्धा टीम त्याच्यात सामील होत आहे. आणि एक कार्यक्रम हा चांगला यशस्वीरित्या पार करण्यासाठी चिक्कोडी तालुक्यातील सगळ्याच बांधवांची, सगळ्याच प्रेक्षकांची आणि खेळपटूंची इथं सहकार्य तुमच्यामार्फत आम्हाला मिळे मिळेल अशी आमची अपेक्षा आहे. सिटी संस्थेला भरभरून आजपर्यंत चिक्कोडी तालुक्यातील लोक प्रेम दिलेले आहेत आणि त्यांच्या प्रती आमच्या संस्थेवरती जे आदर आहे तो आम्हाला वरचेवर दिसून येतोय. त्याच्याच उद्देशातून उद्देशातून आम्ही हा कार्यक्रम, कबड्डी कार्यक्रम हा आयोजित केलेला आहे. आणि ह्या संध्याकाळच्या कबड्डी उद्घाटनामध्ये आपल्या जे मेंबर ऑफ पार्लिमेंट आहेत अ, प्रियंका जारकीहोळी ह्या इनॉग्रेशनसाठी येत आहेत. तसंच संध्याकाळच्या कार्यक्रमासाठी चीफ गेस्ट म्हणून प्रकाश अण्णा हुक्केरी आहेत आणि अ, एक गेस्ट म्हणून आपल्या वीणा कवटगीमठ मॅडम, ज्या टी एम सीच्या अध्यक्ष आहेत, त्याही आहेत आणि राहुल जारकीहोळी तेही आहेत, कारण ते अ, कबड्डी असोसिएशन बेलगाव डिस्ट्रिक्टचे अध्यक्ष आहेत, तेही येत आहेत. आणि कार्यक्रमामध्ये जी जी आवश्यकता आहे, म्हणजे बसण्याची आवश्यकता जी प्रेक्षकांची आहे, ती साधारणतः तीन ते साडेतीन हजार लोकांना ब बसण्याजोगा स्टेडियम उपलब्ध केलेलं आहे. त्या पद्धतीनं सेक्युरिटीसाठी म्हणून महिलांचा कार्यक्रम आहे, महिला स्पोर्ट्स आहेत, त्यामुळं महिलांची अ, तिथं अपेक्षित जास्ती आहे आम्हाला अपेक्षा, म्हणजे महिलासुद्धा तिथं बघायला येतात याच्या दृष्टिकोनातून त्यांची अपेक्षा आम्हाला जास्ती आहे आणि त्यांच्या सेक्युरिटी सु साठी सुद्धा आम्ही उपाययोजना सगळ्या केलेल्या आहेत. आणि सगळ्यांनी त्या कार्यक्रमासाठी चिकोडी तालुक्यातील सगळे तिथं उपस्थित राहून जास्तीत जास्त त्यांना खेळाडूंना अ, एक मनोबल वाढवण्यासाठी सगळेच उपस्थित राहतील आणि राहावा अशी इच्छा आमची आहे. आणि त्याच्यासाठी जे बक्षीस आहे, प्रथम जे बक्षीस आहे ते एकतीस हजार रुपयाचं आहे आणि द्वितीय बक्षीस जे आहे ते एकवीस हजार रुपयाचं आणि तृतीय बक्षीस आहे ते अकरा हजार रुपयाचं आहे आणि चतुर्थ बक्षीस जे आहे तेही अकरा हजार रुपयाचं आहे. तर अ, या कार्यक्रमाला तुम्हाला आणि चिक्कोडी तालुक्यातील जनतेना आम्ही सिटी संस्थेतर्फे आवाहन करतो की.